ಸುತ್ತೂರು ಜಾತ್ರಾ ಮಹೋತ್ಸವ ಎಲ್ಲರ ಮನೆ ಮನೆಗಳಲ್ಲಿ ಸಂಭ್ರಮ. ನಾನಾ ಕಡೆಯಿಂದ ಬರುವ ಹಳ್ಳಿಯ ಜಾನಪದ ಕಲಾವಿದರ ಸುಶ್ರಾವ್ಯ ಧ್ವನಿಯಿಂದ ಜಾನಪದ ಶೈಲಿಯ ಸೊಗಡಿನ ಹಾಡು.
ಮನೆಗೆ ಬದಿರು ಮಲ್ಲಿಗೆ ಒಬ್ಬಳಿರುವ ಮನೆಗೆ ಬದಿರು ಮಲ್ಲಿಗೆ ಒಬ್ಬಳೆ ಕುಯ್ದು ಮೂಡಿಲಾರೆ, ಒಬ್ಬಳೆ ಕುಯ್ದು ಮುಡಿಲಾರೆ ಮಲ್ಲಿಗೆಯ ಒಬ್ಬಗ ನನ್ನ ತವರಿಗೆ, ಒಬ್ಬಗ ನನ್ನ ತವರಿಗೆ. ಅಣ್ಣ ಕಳಿಸ್ಬಿಟ್ಟ, ನೀ ತಟ್ಗಿತ್ತಿ ಅವಳೆ ತವರಲ್ಲಿ, ನೀನು ಯಾಕೆ ಬಂದೆ ಮಗಳೇ ತವ್ರಿಗೆ ಅಂತ ಅಂದ. ಇಲ್ಲ ಅಣ್ಣ, ನಾನು ಕಟ್ಟದ ಬುತ್ತಿಯವೆ, ಕಟ್ಟೆಲಿ ನೀರವೆ, ಕುಡ್ಕೊಂಡು ತಂಗ್ಳೋ ಗಿಂಗ್ಳೋ ನಾನು ಹಿಂದ್ಕೊಂಟೋಯ್ತೀನಿ, ನೀನು ಹೆಚ್ಚೋಕ್ಲಾಗ ಬದುಕಣ್ಣ ಅಂದ್ಬಿಟ್ಟು ಹೊಂಟೋದ್ಲು.
ಒಂದು ಸಂಸ್ಕೃತಿ ಇದು. ಹೆಣ್ಮಕ್ಳು ಯಾವತ್ತೂ ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾರೆ, ಹೌದಾ?
ಮತ್ತೆ ಹಾಂ ಹಾಂ ತವರೂರಾದಿಲ್ಲ ಜೋಲುಣಸೆ ಮಾರ ಹುಟ್ಟಿ, ತವರೂರಾದಿಲ್ಲ ಜೋಲುಣಸೆ ಮಾರ ಹುಟ್ಟಿ, ಜೋರುವಣ್ಣಾಗಿ ನಗುತ್ತಾವೆ,
ಹೌದಲ್ಲಮ್ಮ?
10 ಗಂಟೆ 11 ಗಂಟೆ ಆಯ್ತು, 10 ಗಂಟೆ ತಿಂಡಿ ಖಾಲಿ.
ಜೋರುವಣ್ಣಾಗಿ ನಗುತ್ತಾವೆ ತಾಯಮ್ಮ. ದೂರಕ್ಕ ನಾನು ಕೋಟೆ ಅಳುತ್ತಾಳೆ, ದೂರಕ್ಕ ನಾನು ಕೋಟೆ ಅಳುತ್ತಾಳೆ.